ನಮಸ್ತೆ ಆತ್ಮೀಯರೇ, ಕೇಶಿರಾಜನ ಶಬ್ದಮಣಿ ದರ್ಪಣದ ಸಮಾಸ ಪ್ರಕರಣದಲ್ಲಿ ಈಗಾಗಲೇ ಕೇಶಿರಾಜ ಹೇಳಿದಂಥ ಷಟ್ ಸಮಾಸಗಳನ್ನ ಕುರಿತು ಅಭ್ಯಾಸ ಮಾಡಿದ್ದೀವಿ. ಮುಂದುವರೆದು ಮತ್ತೆಲ್ಲ ಯಾವ ಸಮಾಸಗಳ ಕುರಿತು ಕೇಶಿರಾಜ ತನ್ನ ಈ ಪ್ರಕರಣದಲ್ಲಿ ಹೇಳ್ತಾನೆ ಅನ್ನುವಂಥದ್ದನ್ನು ನೋಡೋಣ. ಸೂತ್ರ ಒಂದು ನೂರ ಎಪ್ಪತ್ತೆಂಟು, ವಿದಿತಂ ಕ್ರಿಯಾಸಮಾಸಂ ಮೊದಲೋಳ್ ಕಾರಕಂ ಅಗ್ರದೋಳ್ ಕ್ರಿಯೆಯಂ ಸನ್ನಿಧಂ ಆಗೆ ಬಿಂದು ಸಕ್ಕದ ಅದಂತದೋಳ್ ಕನ್ನಡಕ್ಕೆ ಮೇನ್ ಉತ್ವದೊಳಂ. ಮುಂದುವರೆದು ಕೇಶಿರಾಜ ಒಂದು ಸೂತ್ರ ಒಂದು ನೂರ ಎಪ್ಪತ್ತೆಂಟರಲ್ಲಿಯೇ ಮುಂದುವರೆದು ಕ್ರಿಯಾ ಸಮಾಸವನ್ನು ಕುರಿತು ಹೇಳ್ತಾನೆ. ಪೂರ್ವ ಪದದಲ್ಲಿ ಕಾರಕವು ಇದ್ದು ಉತ್ತರ ಪದದಲ್ಲಿ ಕ್ರಿಯೆ ಇದ್ದರೆ ಅದನ್ನು ಕ್ರಿಯಾ ಸಮಾಸ ಅಂತ ಹೇಳಿ ಕರಿತೀವಿ ಅಂತ. ಕ್ರಿಯಾ ಸಮಾಸ ಹೆಚ್ಚಾಗಿ ದ್ವಿತೀಯ ವಿಭಕ್ತಿ ಪರವಾದ ಕಾರಕವನ್ನು ಪೂರ್ವ ಪದದಲ್ಲಿ ಪಡೆದಿರುವುದು ಕಂಡುಬರುತ್ತದೆ. ಅಂದರೆ ಕ್ರಿಯಾ ಸಮಾಸದ ಸಂದರ್ಭದಲ್ಲಿ ನಮ್ಮ ಪೂರ್ವ ಅಂದರೆ ಕಾರಕ ಪದ ಏನಿರುತ್ತಲ್ಲ ಆ ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಅಂದರೆ ಹಳಗನ್ನಡದ ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವುದು ಅಂತಂದರೆ ಅಮ್ ಅಂತ ಹೇಳ್ತೀವಿ. ಆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಕಂಡು ಬರ್ತದೆ ಅಂತ ಹೇಳ್ತಾನೆ. ಉದಾಹರಣೆನ ನೋಡಬೇಕು ಅಂದರೆ ಇಲ್ಲಿ ಬಳೆಯಂ ಪ್ಲಸ್ ತೊಟ್ಟಂ ಬಳೆದೊಟ್ಟಂ. ಇಲ್ಲಿ ಬಳೆಯಂ ಅಂದರೆ ಅಮ್ ಅನ್ನುವಂಥ ದ್ವಿತೀಯ ವಿಭಕ್ತಿ ಪರವಾದಂಥ ಕಾರಕ ಬರ್ತದೆ ಅನ್ನುವಂಥದ್ದನ್ನು ಕೇಶಿರಾಜ ಹೇಳುವಂಥದ್ದು ಅಂತ. ಇಲ್ಲಿ ಬಳೆಯಂ ಅನ್ನುವಂಥದ್ದು ಕಾರಕ ಆದರೆ ತೊಟ್ಟಂ ಅಂದರೆ ತೊಡುವುದು ಅಂತ ಅರ್ಥ. ತೊಟ್ಟಂ ಅನ್ನುವಂಥದ್ದು ಕ್ರಿಯಾಪದ ಅಂತ ಹೇಳಿ ಹೇಳ್ತಾರೆ. ಇದನ್ನೇ ಏನು ಅಂದರೆ ಕೇಶಿರಾಜ ಕ್ರಿಯಾ ಸಮಾಸ ಅಂತ ಹೇಳ್ತಾನೆ. ಮುಂದುವರೆದು ಕ್ರಿಯಾ ಸಮಾಸವು ಸಂಸ್ಕೃತದಲ್ಲಿ ವ್ಯವಹರಿಸುವಾಗ ಬಿಂದು ನಿತ್ಯ. ಕ್ರಿಯಾ ಸಮ ಸಂಸ್ಕೃತದಲ್ಲಿ ಕ್ರಿಯಾ ಸಮಾಸವನ್ನು ಮಾಡುವಂಥ ಸಂದರ್ಭದಲ್ಲಿ ಏನು ಅಂದರೆ ಅಲ್ಲಿ ಅನುಸ್ವಾರ ಯಾವಾಗಲೂ ಇರ್ತದೆ. ಬಿಂದು ಅಂದರೆ ಅನುಸ್ವಾರ ಅಥವಾ ಸೊನ್ನೆ ಅಂತ ಹೇಳ್ತೀವಲ್ಲ, ಅದು ಯಾವಾಗಲೂ ಇರ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಉದಾಹರಣೆಗೆ ರಂಗ್ ಅಂ ನಾವು ಇಲ್ಲೂ ಗಮನಿಸಬಹುದು. ರಂಗ್ ಅಂ, ಅಂ ಅನ್ನುವಂಥ ದ್ವಿತೀಯ ವಿಭಕ್ತಿ ಪರವಾದ ಕಾರಕವೇ ಇದೆ. ರಂಗಂ ಪ್ಲಸ್ ಬೊಕ್ಕಂ ರಂಗಂ ಬೊಕ್ಕಂ. ಇಲ್ಲೂ ಸಹ ಏನು ಅಂದರೆ ದ್ವಿತೀಯ ವಿಭಕ್ತಿ ಕಾರಕ ಪದ ರಂಗಂ ಅನ್ನುವಂಥದ್ದು ಇಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ತೋರಿಸಿದರೆ ಅಮ್ ಅನ್ನುವಂಥದ್ದು, ಹೌದಾ? ಅಲ್ಲಿ ನಾವು ಪೂರ್ತಿ ಅದನ್ನು ಸಮಾಸ ಪದವನ್ನಾಗಿ ಹೇಳ್ತಾ ಇರ್ಬೇಕಾದ್ರೆ ರಂಗಂ ರಂಗ ಬೊಕ್ಕಂ ಅಂತ ಹೇಳಿಕ್ ಬರೋದಿಲ್ಲ. ಬದಲಾಗಿ ಅಲ್ಲಿ ರಂಗಂ ಬೊಕ್ಕಂ ಅನ್ನುವಂಥ ಪದವನ್ನೇ ಬಳಸ್ಕೊಂಡು ಅಲ್ಲಿ ಅನುಸ್ವಾರ ಲೋಪ ಆಗದೆ ಉಳಿದುಕೊಳ್ಳೋದನ್ನು ನಾವೇನು ಮಾಡ್ತೀವಿ ಅಂದರೆ ಗಮನಿಸ್ತೀವಿ ಅನ್ನುವಂಥದ್ದನ್ನು ಇಲ್ಲಿ ಈ ಉದಾಹರಣೆ ಮೂಲಕ ತಿಳಿದುಕೊಳ್ಬಹುದು. ಮುಂದುವರೆದು ಮತ್ತೊಂದು ಕ್ರಿಯಾ ಸಮಾಸದ ಲಕ್ಷಣ ಹೇಳ್ತಾನೆ. ಕನ್ನಡದಲ್ಲಿ ಅಕಾರಾಂತ ಉಕಾರಾಂತ ಪದಗಳು ಪೂರ್ವ ಪದದಲ್ಲಿರುವಾಗ ಬಿಂದು ವಿಕಲ್ಪವಾಗಿ ಬರುತ್ತದೆ. ಒಂದು ವೇಳೆ ಅರ್ಥಕ್ಕೆ ಬಾಧೆ ಬರುವಂತಿದ್ರೆ ಬಿಂದು ಲೋಪ ಮಾಡಬಾರ್ದು ಅಂತ. ಸಂಸ್ಕೃತದಲ್ಲಿ ಅನುಸ್ವಾರ ಇರಲೇಬೇಕು ಅಂತ ಹೇಳುವಂಥ ಕೇಶಿರಾಜ ಕನ್ನಡದಲ್ಲಿ ಅದು ಪೂರ್ವ ಪದದಲ್ಲಿ ಅಕಾರ ಮತ್ತು ಉಕಾರ ಅಂತಗಳು ಬಂದಿರಬೇಕಾದ್ರೆ ಅಲ್ಲಿ ಬಂದು ಅಲ್ಲೇನು ಅಂತಂದರೆ ಪೂರ್ವ ಪದದಲ್ಲಿ ಬಿಂದು ವಿಕಲ್ಪವಾಗಿರ್ತದೆ, ಅಂದರೆ ಬಳಸದೇ ಇರಬಹುದು ಅಂತ. ಆದರೆ ಮತ್ತೆ ಮುಂದುವರೆದು ಹೇಳ್ತಾನೆ, ಅರ್ಥಕ್ಕೆ ಬಾಧೆ ಬರ್ತಿದ್ರೆ ಕೆಲವೊಂದು ಸತಿ ಬಿಂದುವನ್ನು ಲೋಪ ಮಾಡಬಾರ್ದು ಅನ್ನುವಂಥದ್ದನ್ನು ಕೂಡ ಹೇಳ್ತಾನೆ. ಉದಾಹರಣೆ, ನಾವು ಕನ್ನಡದಲ್ಲಿ ಅಕಾರ ಅಂತ ಬಿಂದು ವಿಕಲ್ಪಕ್ಕೆ ಅಂದರೆ ಬಿಂದುವನ್ನು ಬಳಸದೇ ಇರೋದಕ್ಕೆ ಉದಾಹರಣೆ ಮೊಗ ಅಂ ಪ್ಲಸ್ ನೋಡಿದಂ, ಮೊಗ ನೋಡಿದಂ. ನೋಡಿ, ಮೊಗ ಅಂ, ಅಂ ಅನ್ನುವಂಥ ದ್ವಿತೀಯ ವಿಭಕ್ತಿ ಬಂದಿದೆ ಅಲ್ಲಿ ಕಾರಕ ಪದ. ಮೊಗ ಅಂ, ಮೊಗಂ ಪ್ಲಸ್ ನೋಡಿದಂ, ಮೊಗ ನೋಡಿದಂ. ನಾವಿಲ್ಲಿ ಸಮಾಸ ಪದ ಅಂತ ನೋಡಿದಾಗ ಅಲ್ಲಿ ಮೊಗ ನೋಡಿದಂ, ಅಲ್ಲಿ ಅಂ ಅನ್ನುವಂಥ ಅಥವಾ ಬಿಂದು ಅನ್ನುವಂಥದ್ದೇನು ಅಂದರೆ ಅಲ್ಲಿ ಲೋಪ ಆಗ್ತದೆ ಅನ್ನುವಂಥದ್ದನ್ನು ನೋಡ್ತೀವಿ ಅಕಾರ ಅಂತ ಪದ ಬಂದಾಗ. ಇನ್ನು ಕನ್ನಡದಲ್ಲಿ ಉಕಾರ ಅಂತ ಬಿಂದು ವಿಕಲ್ಪಕ್ಕೆ ಅಂತ ಬಂದಾಗ ಮಾತುಂ ಪ್ಲಸ್ ಗುಟ್ಟಿದಂ, ಮಾತು ಗುಟ್ಟಿದಂ, ಮಾತುಂ ಅನ್ನುವಂಥ ಸಂದರ್ಭದಲ್ಲಿ ಅಲ್ಲಿ ಮಾತುಂ ಅನ್ನುವಲ್ಲಿ ಅನುಸ್ವಾರ ಬಂದಿರುವಂಥದ್ದು. ಗುಟ್ಟಿದಂ ಆಯಿತಾ. ಸಮಾಸ ಪದವನ್ನು ನೋಡಿದಾಗ ಅಲ್ಲಿ ಮಾತು ಗುಟ್ಟಿದಂ, ಮಾತುಂ ಗುಟ್ಟಿದಂ ಆಗಿಲ್ಲ ಅಲ್ಲಿ, ಅಂದರೆ ಅನುಸ್ವಾರ ಮಧ್ಯ ಬಂದಿಲ್ಲ, ಬದಲಾಗಿ ಮಾತು ಗುಟ್ಟಿದಂ ಅಂತ ಹೇಳ್ತಾರೆ. ಇನ್ನು ಮುಂದುವರೆದು ಆಗಲೇ ಹೇಳಿದ್ನಲ್ಲ ನಾನು, ಅರ್ಥಕ್ಕೆ ಬಾಧೆ ಬರೋ ಹಾಗೆ ಇತ್ತು ಅಂತಂದರೆ ಅಲ್ಲಿ ಬಿಂದು ಲೋಪ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಕೆಲವೆಡೆ ಬಿಂದು ಅಗತ್ಯ ಅನ್ನುವಂಥದ್ದನ್ನು ಅರ್ಥ ತಪ್ಪಾಗ್ತಿತ್ತು ಅಂದರೆ, ಉದಾಹರಣೆ ಪಯಣಂ ನೋಡಂ, ಪಯಣ ನೋಡಂ ಅಂತ ಅಲ್ಲಿ ಆಗಂಗಿಲ್ಲ, ಅರ್ಥ ತಪ್ಪಾಗ್ತದೆ ಅನ್ನುವಂಥ ಕಾರಣಕ್ಕೆ ಪಯಣಂ ನೋಡಂ. ಕೆಲಸಂ ಬೊಕ್ಕಂ, ಕೆಲಸ ಬೊಕ್ಕಂ ಅನ್ನೋ ಬದಲು ಅಲ್ಲಿ ಕೆಲಸ ಬೊಕ್ಕಂ ಅಂದರೆ ಅರ್ಥ ತಪ್ಪ ಅರ್ಥ ಆಗ್ತಾ ಇದ್ರು ಅಂದರೆ ಅರ್ಥಕ್ಕೆ ಬಾಧೆ ಬರ್ತಾ ಇದ್ದರೆ ಅಲ್ಲಿ ಬಿಂದು ಇಡಲೇಬೇಕು ಅಂತ ಹೇಳ್ತಾನೆ. ಇಲ್ಲ ಅಂದರೆ ಅಕಾರಾಂತ ಮತ್ತು ಉಕಾರಾಂತ ಕ ಪದಗಳು ಕನ್ನಡದಲ್ಲಿ ಪೂರ್ವ ಪದದಲ್ಲಿರಬೇಕಾದ್ರೆ ಅಲ್ಲಿ ಬಿಂದು ವಿಕಲ್ಪವಾಗಿ ಬರ್ತದೆ, ಅಲ್ಲಿ ಬಿಂದು ಲೋಪ ಆದರೂ ಪರವಾಗಿಲ್ಲ ಅನ್ನುವಂಥ ಮಾತನ್ನು ಕೇಶಿರಾಜ ಕ್ರಿಯಾ ಸಮಾಸದ ಕುರಿತು ಹೇಳುವಂಥದ್ದು ಅಂತ. ಇನ್ನು ಮುಂದುವರೆದು ಸೂತ್ರ ಒಂದು ನೂರ ಎಪ್ಪತ್ತೊಂಬತ್ತು.
ಜನಿ ಇಸುಗುಂ ಸಂಖ್ಯೆ ಸರ್ವನಾಮ ಗುಣವಚನ ಕೃತ್ಪ್ರಪೂರ್ವಂ ಗಮಕಂ ತನಗೆ ಅತ್ವಂ ಪೆರಗೆ ಇತ್ವಂ ತನಗೆ ಅರಿದಪಂ ಇಲ್ಲ ಕರ್ಮಧಾರೆಯ ಅದವುಂ. ಸೂತ್ರ ಒಂದು ನೂರ ಎಪ್ಪತ್ತೊಂಬತ್ತರಲ್ಲಿ ಕೇಶಿರಾಜ ಮುಂದುವರೆದು ಮತ್ತೊಂದು ಸಮಾಸ ಗಮಕ ಸಮಾಸವನ್ನು ಕುರಿತು ಏನು ಅಂದರೆ ಪ್ರಸ್ತಾಪವನ್ನು ಮಾಡ್ತಾನೆ. ಅದು ಯಾವೆಲ್ಲ ಗುಣಲಕ್ಷಣಗಳನ್ನು ಹೊಂದಿರ್ತದೆ, ಗಮಕ ಸಮಾಸ ಅಂದರೆ ಏನು ಅಂತಂದಾಗ, ಗಮಕ ಸಮಾಸದಲ್ಲಿ ಪೂರ್ವಪದ, ಸಂಖ್ಯೆ, ಸರ್ವನಾಮ, ಗುಣವಚನ ಹಾಗೂ ಕೃದಂತದಿಂದ ಕೂಡಿರಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ಅಂತ. ಪೂರ್ವಪದದಲ್ಲಿ ಸಂಖ್ಯೆ ಆದರೂ ಇರ್ಬೋದು, ಸರ್ವನಾಮ ಆದರೂ ಇರ್ಬೋದು, ಗುಣವಚನ ಇರ್ಬೋದು ಅಥವಾ ಕೃದಂತ ಇರಬಹುದು ಅಂತ. ಇನ್ನು ಉತ್ತರ ಪದವು ಕಾರಕವಾಗಿ ಇರಬೇಕು ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಕೇಶಿರಾಜ ಇನ್ನೊಂದು ಗಮನಾರ್ಹ ವಿಷಯ ಏನು ಹೇಳ್ತಾನ ಅಂದ್ರೆ, ಗಮಕ ಸಮಾಸ ಅನ್ನುವಂಥದ್ದು ಕರ್ಮಧಾರೆಯ ಸಮಾಸದ ಒಂದು ಪ್ರಭೇದ ಅಂತ. ಹೆಚ್ಚು ಅಂದರೆ ಹೆಚ್ಚು ಕಡಿಮೆ ಕರ್ಮಧಾರೆ ಸಮಾಸದ ಲಕ್ಷಣಗಳನ್ನೇ ಗಮಕ ಸಮಾಸ ಹೊಂದಿರ್ತದೆ ಅನ್ನುವಂಥದ್ದನ್ನು ಹೇಳ್ತಾನೆ. ಇಲ್ಲಿ ಉದಾಹರಣೆಗಳನ್ನು ನೋಡಬೇಕು ಅಂದರೆ, ಈಗಾಗಲೇ ಹೇಳಿದ ಹಾಗೆ ಸಂಖ್ಯೆ, ಸರ್ವನಾಮ, ಗುಣವಚನ, ಕೃದಂತ ಇತ್ತು ಅಂತಂದ್ರೆ ಅದನ್ನು ನಾವು ಗಮಕ ಸಮಾಸ ಅಂತ ಹೇಳ್ತೀವಿ ಅಂತ. ಉದಾಹರಣೆ ಸಂಖ್ಯೆಗೆ ನೋಡಬೇಕು ಅಂದರೆ ಎರಡು ಪ್ಲಸ್ ಪತ್ತು ಇಪ್ಪತ್ತು, ಹತ್ತು ಪ್ಲಸ್ ಎಂಟು ಹತ್ತೆಂಟು. ಇನ್ನು ಸರ್ವನಾಮ ಅಂತಂದಾಗ ಆವಂ ನಾಯಕಂ, ಆವ ನಾಯಕಂ, ಆವ ಪ್ಲಸ್ ಮಾತು, ಆವ ಮಾತುಂ. ಇನ್ನು ಗುಣವಚನ ಅಂತ ಬಂದಾಗ ನಿಡಿಯ ಪ್ಲಸ್ ನಾಲಿಗೆ, ನಿಡು ನಾಲಿಗೆ, ಕಿರಿಯ ಪ್ಲಸ್ ಮಗಂ, ಕಿರಿ ಮಗಂ. ಕೃದಂತಕ್ಕೆ ಉದಾಹರಣೆ ನೋಡೋದಾದರೆ ಪಾಡುವ ಪ್ಲಸ್ ತುಂಬಿ, ಪಾಡುವ ದುಂಬಿ, ಪೂಸಿದ ಪ್ಲಸ್ ಭಸ್ಮಂ, ಪೂಸಿದ ಭಸ್ಮಂ. ಈ ರೀತಿ ಸರ್ವನಾಮ, ಸಂಖ್ಯೆ, ಗುಣವಚನಗಳಿಗೆ ಉದಾಹರಣೆಯನ್ನು ಕೊಡ್ತಾನೆ ಕೇಶಿರಾಜ. ಗಮಕ ಸಮಾಸದ ಬಗ್ಗೆ ಹೇಳ್ತಾ ಕೇಶಿರಾಜ ಹೇಳ್ತಾನೆ, ಗಮಕ ಸಮಾಸ ಕರ್ಮಧಾರೆಯ ಪ್ರಭೇದ ಅಷ್ಟೇ ಆಗಿರದೆ ಅದು ತತ್ಪುರುಷದಂತೆಯೂ ಕಂಡು ಬರ್ತದೆ. ಕೇವಲ ಕರ್ಮಧಾರೆ ಸಮಾಸದ ಲಕ್ಷಣ ಅಷ್ಟೇ ಅಲ್ಲ, ತತ್ಪುರುಷ ಸಮಾಸದ ಲಕ್ಷಣವನ್ನು ಸಹ ಹೊಂದಿದೆ ಅಂತ ಕೇಶಿರಾಜ ಹೇಳಿದಂಥ ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಈ ಸಮಾಸವೂ ಉಂಟು. ಕೇಶಿರಾಜ ಕೊನೆಯಲ್ಲಿ ಏನಂದರೆ ಕನ್ನಡದ ಅಸಾಧಾರಣ ಲಕ್ಷಣಗಳನ್ನು ಹೇಳ್ತಾ ಹೋಗ್ತಾನೆ. ಅದರಲ್ಲಿ ಗಮಕ ಸಮಾಸವೂ ಸಹ ಬರ್ತದೆ.
ಆದರೆ ನಾಗವರ್ಮ ಈ ಸಮಾಸದ ಬಗೆಗೆ ಏನನ್ನೂ ಹೇಳಿಲ್ಲ. ಯಾಕಂದರೆ ಕೇಶಿರಾಜ ನಾಗವರ್ಮನ ವ್ಯಾಕರಣವನ್ನೇ ಇಟ್ಕೊಂಡು ಶಬ್ದಮಣಿ ದರ್ಪಣ ಬರೆಯೋದ್ರಿಂದ, ಶಬ್ದ ಸ್ಮೃತಿ ಅಂತ ಏನು ಹೇಳ್ತೀವಲ್ಲ ಅದನ್ನೇ ಆಧಾರವಾಗಿ ಇಟ್ಕೊಂಡು ಬರೆಯೋದ್ರಿಂದ ಇಲ್ಲಿ ನಾಗವರ್ಮ ಸಮಾಸ, ಈ ಸಮಾಸ ಗಮಕ ಸಮಾಸದ ಬಗ್ಗೆ ಏನೂ ಹೇಳಿಲ್ಲ. ಅದ್ರ ಜೊತೆಗೆ ಭಟ್ಟ ಕಳಂಕ ಏನು ಶಬ್ದಾನುಶಾಸನ ಅಂತ ಹೇಳ್ತೀವಲ್ಲ ಆ ವ್ಯಾಕರಣ ಕೃತಿಯಲ್ಲೂ ಸಹ ಏನು ಅಂದರೆ ಇದ್ರ ಬಗ್ಗೆ ಹೆಚ್ಚು ಹೇಳದೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾನೆ. ಅದ್ರ ಬಗ್ಗೆ ಅಂದರೆ ಗಮಕ ಸಮಾಸದ ಬಗ್ಗೆ ಅಂತ. ಹೀಗಾಗಿ ಗಮಕ ಸಮಾಸವು ಕೇಶಿರಾಜನ ಸ್ವತಂತ್ರ ಸಮಾಸ ಅಂತ ಹೇಳ್ತಾರೆ. ಕೇಶಿರಾಜನ ಸ್ವತಂತ್ರ ಸಮಾಸ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿಯೋ ಏನೋ ಆತ ಈ ಸಮಾಸವನ್ನು ಸ್ವತಂತ್ರ ಸಮಾಸ ಅಂತ ಕರೆದ. ಯಾವುದನ್ನ ಅಂದರೆ ಗಮಕ ಸಮಾಸವನ್ನು ಆತ ಸ್ವತಂತ್ರ ಸಮಾಸ ಅಂತ ಹೇಳಿ ಕರೀತಾನೆ. ಇನ್ನು ಮುಂದುವರೆದು ಗಮಕ ಸಮಾಸದ ಬಗ್ಗೆನೇ ಮುಂದುವರಿತಾ ಕೇಶಿರಾಜ ಒಂದು ನೂರ ಎಂಬತ್ತನೇ ಸೂತ್ರದ ಹೇಳ್ತಾನೆ. ಅದು ಇದು ಉದುಗೆ ಆ ಈ ಉಂ ಒದವುಗುಂ ಆದೇಶಮಾಗಿ ಗಮಕದೋಳ್ ಆ ಎಂಬುದು ಪೂರ್ವ ಪರಾಮರ್ಶಂಗ ಒದಗುವುಂ ಆ ರೂಢಿಗಂ ಕವೀಶ್ವರಂ ಮತದಿಂ. ಈ ಸೂತ್ರದಲ್ಲಿ ಕೇಶಿರಾಜ ಗಮಕ ಸಮಾಸದಲ್ಲಿ ಅದು ಇದು ಉದು ಎನ್ನುವಂಥ ಸರ್ವನಾಮಗಳಿಗೆ ಆ ಈ ಉ ಆದೇಶಗಳಾಗ್ತವೆ ಅನ್ನುವಂಥದ್ದನ್ನು ಅಲ್ಲಿ ಹೇಳುವಂಥದ್ದು. ಉದಾಹರಣೆ ನೋಡುವುದಾದರೆ ಆ ಅನ್ನುವಂಥ ಅಂದರೆ ಅದು ಅನ್ನುವಂಥದ್ದಕ್ಕೆ ಆ ಆದೇಶವಾಗಿ ಬಂದರೆ, ಇದು ಅನ್ನೋದಕ್ಕೆ ದೀರ್ಘ ಇ ಅನ್ನುವಂಥದ್ದು ಆದೇಶವಾಗಿ ಬರ್ತದೆ. ಉ ಅನ್ನುವಂಥದ್ದಕ್ಕೆ ದೊಡ್ಡ ಉ, ದೀರ್ಘ ಉ ಆದೇಶವಾಗಿ ಅಲ್ಲಿ ಬರುವಂಥದ್ದು ಅನ್ನುವಂಥದ್ದನ್ನು ಹ್ರಸ್ವ ದೀರ್ಘ ಅಂತ ಹೇಳ್ತೀವಲ್ಲ, ಆ ರೀತಿ ಹ್ರಸ್ವಕ್ಕೆ ದೀರ್ಘ ಸ್ವರ ಆದೇಶವಾಗಿ ಬರ್ತದೆ ಅನ್ನುವಂಥದ್ದು. ಉದಾಹರಣೆ ನಾವೀಗ ನೋಡೋಣ. ಆ ಅನ್ನುವಂಥದ್ದಕ್ಕೆ ಅದು ಪ್ಲಸ್ ಮನೆ, ಆ ಮನೆ. ಅಲ್ಲಿ ಅದು ಅನ್ನೋದ್ರ ಬದಲಿ ಆ ಅನ್ನುವಂಥ ಪದವನ್ನು ಬಳಸ್ತೀವಿ ಅಥವಾ ಅಕ್ಷರವನ್ನು ಬಳಸ್ತೀವಿ. ಇದು ಪ್ಲಸ್ ಮನೆ, ಈ ಮನೆ. ಉ ಅನ್ನುವಂಥದ್ದಕ್ಕೆ ಉದು ಪ್ಲಸ್ ಮನೆ, ಊ ಮನೆ. ಈ ಥರ ಗಮಕ ಸಮಾಸದಲ್ಲಿ ಸರ್ವನಾಮಗಳಿಗೆ ಬದಲಾಗಿ ಆ, ಇ, ಉ ಅನ್ನುವಂಥವು ಆದೇಶವಾಗಿ ಬರ್ತವೆ ಅನ್ನುವಂಥದ್ದನ್ನು ಹೇಳ್ತಾನೆ. ಇನ್ನು ಮುಂದುವರೆದು ನಾನು ಆಗಲೇ ಹೇಳಿದ ಹಾಗೆ ಇದನ್ನು ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಒಂದು ಅಂತ ಹೇಳ್ತಾರೆ. ಹೀಗಾಗಿ ಅದು ಗಮಕ ಸಮಾಸ ತನ್ನದೇ ಆದಂಥ ವಿಶೇಷತೆಯನ್ನು ಅದು ಪಡ್ಕೊಂಡಿರುವಂಥದ್ದು. ಕೆಲವೊಂದು ಸತಿ ನಿಮಗೆ ಟಿಪ್ಪಣಿಯಲ್ಲಿ ಐದು ಅಂಕದ ಪ್ರಶ್ನೆಯನ್ನು ಕೇಳಬಹುದು ಗಮಕ ಸಮಾಸ. ಅದು ಯಾಕಂದರೆ ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಒಂದು ಅನ್ನುವಂಥ ಕಾರಣಕ್ಕೋಸ್ಕರ ಗಮಕ ಸಮಾಸದ ವಿಶೇಷತೆಗಳೇನು ಅಂತ ನೋಡೋದಾದರೆ, ಗಮಕ ಸಮಾಸವು ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಒಂದು. ಇದರ ಎಲ್ಲ ಪೂರ್ವ ಪದಗಳು ಷಷ್ಠಿ ತತ್ಪುರುಷದಂತೆ ಅಕಾರಾಂತ ಸಂಬಂಧ ಸೂಚಕ ಪ್ರತ್ಯಯ ಬಂದರೂ ಅದರಂತೆ ಇಲ್ಲಿ ಸಂಧಿ ಕಾರ್ಯ ನಡೆಯುವುದಿಲ್ಲ. ಅ ಅನ್ನುವಂಥ ಷಷ್ಠಿ ಕಾರ್ಯ ಷಷ್ಠಿ ಬರ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಆದರೂ ಸಹ ಅಲ್ಲಿ ಕೆಲವೊಂದು ಬಾರಿ ಸಂಧಿ ಕಾರ್ಯ ನಡೆಯುವುದಿಲ್ಲ ಅಂತ. ಉಳಿದ ಯಾವ ಸಮಾಸಗಳಲ್ಲಿಯೂ ಕಂಡುಬರದ ಸರ್ವನಾಮ ಇದರಲ್ಲಿ ಮಾತ್ರ ಬಳಸಲ್ಪಡುತ್ತದೆ. ನಾವು ಆಗಲೇ ಹೇಳಿದ್ವಲ್ಲ, ಸಂಖ್ಯೆ, ಸರ್ವನಾಮ, ಗುಣವಚನವನ್ನು ನಾವು ಗಮಕ ಸಮಾಸದಲ್ಲಿ ಬಳಸ್ತೀವಿ ಅಂತ. ಬೇರೆ ಯಾವ ನಾವು ಸಮಾಸದಲ್ಲಿಯೂ ಸರ್ವನಾಮ ಬರುವುದನ್ನು ನೋಡೋದಿಲ್ಲ, ಕೇವಲ ಗಮಕ ಸಮಾಸದಲ್ಲಿ ಮಾತ್ರ ಸಾಧ್ಯ ಅಂತ. ಮುಂದುವರೆದು ಪೂರ್ವ ಉತ್ತರ ಪದಗಳು ಒಂದರೊಡನೆ ಇನ್ನೊಂದು ಸೇರದೆ ಬೇರೆ ಬೇರೆಯಾಗಿ ಉಳಿದರೂ ಏಕಾರ್ಥವನ್ನು ಕೊಡುತ್ತವೆ. ಇಲ್ಲಿ ಪೂರ್ವ ಮತ್ತು ಉತ್ತರ ಪದಗಳು ಎರಡೂ ಬೇರೆ ಬೇರೆಯಾಗಿದ್ದರೂ ಸಹ ಅವು ಕೂಡಿದಾಗ ಅವು ಬೇರೆ ಬೇರೆಯಾಗೇ ಇರ್ತಾವೆ, ಕೂಡೋದಿಲ್ಲ. ಆದರೂ ಸಹ ಏನು ಅಂದರೆ ಒಂದೇ ಅರ್ಥವನ್ನು ಅವು ಕೊಡ್ತಾವೆ ಅನ್ನುವಂಥದ್ದನ್ನು ಕೇಶಿರಾಜ ಇಲ್ಲಿ ಹೇಳುವಂಥದ್ದು ಅಂತ. ಇನ್ನು ಉದಾಹರಣೆ ನೀವು ನೋಡ್ಬೋದು ಇಲ್ಲಿ. ಕೆಲವೊಂದು ಸತಿ ಇಲ್ಲಿ ಆವ ನಾಯಕಂ, ಆವ ನಾಯಕಂ, ಹೌದಾ? ಎರಡು ಬೇರೆ ಬೇರೆ ಪದಗಳಾಗಿದ್ದರೂ ಸಹ ಅರ್ಥವನ್ನು ಕೊಡುವಂಥದ್ದು. ಆವ ಮಾತುಂ, ಆವ ಮಾತುಂ, ಆ ಥರ ಬೇರೆ ಬೇರೆ ಪದಗಳಾಗಿಯೇ ಸಮಾಸ ಪದದಲ್ಲಿ ಬಂದರೂ ಸಹ ಒಂದೇ ಅರ್ಥವನ್ನು ನಾವು ಏನು ಮಾಡ್ತಾವೆ ಅಂದರೆ ಕೊಡ್ತಾವೆ ಅನ್ನುವಂಥದ್ದನ್ನು ಹೇಳ್ತಾರೆ. ಇನ್ನು ಮುಂದುವರೆದು ಈ ಸಮಾಸದ ಉದಾಹರಣೆಗಳು ಆಡು ಭಾಷೆಯ ರೂಢಿ ಮಾತಿನಲ್ಲಿ ಇರುವಂಥವು. ಸಾಮಾನ್ಯವಾಗಿ ನಾವು ಆಡು ಭಾಷೆಯಲ್ಲಿರುವಂಥ ಉದಾಹರಣೆಗಳನ್ನೇ ಇಲ್ಲಿ ಬಳಸ್ತಾರೆ ಅಂತ ಹೇಳ್ತಾನೆ. ಮುಂದುವರೆದು ಇದು ತತ್ಪುರುಷ ಕರ್ಮಧಾರೆಯ ದ್ವಿಗು ಸಮಾಸಗಳ ಲಕ್ಷಣವನ್ನು ಒಳಗೊಂಡಿದ್ದರೂ ಅವುಗಳಿಗಿಂತ ಭಿನ್ನ ಲಕ್ಷಣಗಳನ್ನು ಒಳಗೊಂಡಿದೆ. ಆಗಲೇ ಹೇಳಿದಾಗ ಇದು ಕರ್ಮಧಾರೆ ಸಮಾಸದ ಒಂದು ಪ್ರಭೇದ ಅಂತ ಕೇಶಿರಾಜ ಹೇಳುವಂಥದ್ದು. ಅದಾಗ ಹೊರತು ತತ್ಪುರುಷದಂತೆಯೂ ಇದೆ ಅಂತ ಹೇಳ್ತಾರೆ. ಜೊತೆಗೆ ನಾವು ಗಮಕ ಸಮಾಸದಲ್ಲಿ ಸಂಖ್ಯೆಯನ್ನು ಬಳಸೋದ್ರಿಂದ ಅಲ್ಲಿ ದ್ವಿಗು ಸಮಾಸ ಲಕ್ಷಣವನ್ನು ಹೊಂದಿದೆ ಅಂತ ಹೇಳ್ತಾರೆ. ಆದರೆ ಅವು ಆಗಿಲ್ಲ. ಇವೆ ಕೆಲವೊಂದಿಷ್ಟು ಮೇಲ್ನೋಟಕ್ಕೆ ಕರ್ಮಧಾರೆಯ ತತ್ಪುರುಷ ದ್ವಿಗು ಸಮಾಸಗಳಂತೆ ಕಂಡರೂ ಸಹ ತನ್ನದೇ ಆದಂಥ ವಿಭಿನ್ನ ಲಕ್ಷಣಗಳನ್ನು ಏನು ಅಂದರೆ ಆ ಗಮಕ ಸಮಾಸ ಹೊಂದಿರುವಂಥದ್ರ ಬಗ್ಗೆ ಕೇಶಿರಾಜ ಏನು ಮಾಡ್ತಾನೆ ಅಂದರೆ ಹೇಳುವಂಥದ್ದು ಅಂತ. ಈ ರೀತಿ ಕೇಶಿರಾಜ ಷಟ್ ಸಮಾಸಗಳನ್ನು ಹೊರತುಪಡಿಸಿ ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸಗಳನ್ನು ಕುರಿತು ಇಲ್ಲಿ ವಿವರಣೆಯನ್ನು ಕೊಡ್ತಾನೆ. ಮುಂದಿನ ಒಂದು ತರಗತಿಯಲ್ಲಿ ಮತ್ತಿಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.